ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಕಲ್ಯಾಣ ಕರ್ನಾಟಕದ
ಸರ್, ಇವತ್ತು Social Democratic Party of India Karnataka ರಾಜ್ಯ ಸಮಿತಿ ವತಿಯಿಂದ
ಅಲ್ಲಿ ಯಾವುದೇ ರೀತಿಯ ಪ್ರಗತಿಯನ್ನು ನಾವು
ಕರ್ನಾಟಕದ ಏಳು ಕೋಟಿ ಜನರ ಪರವಾಗಿ ಸಾಮಾಜಿಕ ನ್ಯಾಯಕ್ಕಾಗಿ ಮತ್ತು ಸಂವಿಧಾನದ ಆಶಯಗಳ ಈಡೇರಿಕೆಗಾಗಿ ಜನತಾ ಬಜೆಟ್ ಅನ್ನ ಮಂಡನೆ ಮಾಡಿ ಅನ್ನುವಂತ ಒಂದು ಹಕ್ಕೊತ್ತಾಯ ಸಭೆಯನ್ನ ನಾವು ಮಾಡ್ತಾ ಇದ್ವಿ. ಈ ಹಕ್ಕೊತ್ತಾಯ ಸಭೆ ಮೂಲಕ ಸರ್ಕಾರಕ್ಕೆ ನಾವು ಏನೆಲ್ಲ ಜನರಿಗೆ ಬೇಡಿಕೆಗಳು ಬೇಕು ಅನ್ನೋ ವಿಚಾರವನ್ನ ನಾವು ಪ್ರಸ್ತಾಪವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಏನು ಶಿಕ್ಷಣ ಕ್ಷೇತ್ರ ಇದೆ, ಶಿಕ್ಷಣ ಕ್ಷೇತ್ರಕ್ಕೆ ಕಳೆದ ಬಾರಿ national average fifteen percent, but ಕಳೆದ ಸರಿ ಹತ್ತರಿಂದ ಹನ್ನೊಂದು ಪರ್ಸೆಂಟ್ ಇಟ್ಟಿದ್ರೆ ಈ ಬಾರಿ ಇಪ್ಪತ್ತು ಪರ್ಸೆಂಟ್ ಇಡಬೇಕು ಅಂತ ನಾವು ಹೇಳಿದ್ವಿ. ಸರ್ಕಾರಿ ಶಾಲೆಗಳ ಆಧುನೀಕರಣಕ್ಕೆ ಹತ್ತು ಸಾವಿರ ಕೋಟಿ ಇಡಬೇಕು ಅಂತ ಹೇಳಿದ್ವಿ. ಏನು ಈಗ ಆರೋಗ್ಯ ಕ್ಷೇತ್ರಕ್ಕೆ ಕೇವಲ ನಾಲ್ಕು ಪರ್ಸೆಂಟ್ ಇಟ್ಟಿದ್ದಾರೆ, ಅದನ್ನ ಹತ್ತು ಪರ್ಸೆಂಟ್ ಇಡಬೇಕು ಅಂತ ನಾವು ಹೇಳಿದ್ವಿ. ಮೈನಾರಿಟಿ ಡೆವಲಪ್ಮೆಂಟ್, ಅಲ್ಪಸಂಖ್ಯಾತರ ಕಲ್ಯಾಣಕ್ಕೆ ನಾವು ಹದಿನೈದು ಸಾವಿರ ಕೋಟಿಯನ್ನ ಇಡಬೇಕು ಅಂತ ನಾವು ಹೇಳಿದ್ದೇವೆ. ಅದೇ ರೀತಿ ವಸತಿ ಯೋಜನೆಗಳಿಗೆ ಕನಿಷ್ಠ ಕನಿಷ್ಠ ಮೂರು ಲಕ್ಷ ಮನೆಗಳ ಗುರಿಯನ್ನ ಇಟ್ಟು ಅದನ್ನ ಸಾಧಿಸಬೇಕು ಅಂತ. ಇವತ್ತು ಏನಾಗಿದೆ, ಮನೆಗಳೇ ಕಳೆದ ಎರಡು ಮೂರು ವರ್ಷದಿಂದ ಮನೆಗಳಿಗೆ ಟಾರ್ಗೆಟ್, ಬಡವರಿಗೆ ಮನೆ ಕೊಡೋ ಟಾರ್ಗೆಟೇ ರೀಚ್ ಆಗ್ತಾ ಇಲ್ಲ, ಅದನ್ನ ಮಾಡಿ ಅಂತೇಳಿ. ಅದೇ ರೀತಿ ಬೇರೆ ಬೇರೆ ಆ ರೈತರ ಎರಡು ಸಾವಿರ ರೂಪಾಯಿವರೆಗಿನ ಸಾಲವನ್ನ ಮನ್ನಾ ಮಾಡಿ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದೇವೆ. ಅದೇ ರೀತಿ ಕಲ್ಯಾಣ ಕರ್ನಾಟಕಕ್ಕೆ ಏಳು ಸಾವಿರ ಕೋಟಿ ಕೊಡಿ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ವಿ. ಒಟ್ಟಿನಲ್ಲಿ ಜನರ ಪರವಾಗಿ ಈ ಬಡ್ಜೆಟ್ ಇರಲಿ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ವಿ. ಮತ್ತು ಇವತ್ತು ಸರ್ಕಾರಕ್ಕೆ ನಾವು ಎರಡು ವಿಚಾರಗಳನ್ನು ಪ್ರಮುಖವಾಗಿ ಹೇಳ್ತಾ ಇದ್ವಿ. ಅದು ಏನಂತ ಹೇಳಿದ್ರೆ, ಕಳೆದ ಬಾರಿ ಏನು ಮೂರು ಲಕ್ಷದ ನಲವತ್ತಾರು ಸಾವಿರದ ಆರು ಕೋಟಿ ಏನು ಅನುದಾನ ಇತ್ತು, ಅದರಲ್ಲಿ ಡಿಸೆಂಬರ್ ಅಂತ್ಯಕ್ಕೆ ಇನ್ನು ಇಪ್ಪತ್ನಾಲ್ಕು ಸಾವಿರ ಕೋಟಿ ಬಾಕಿ ಇದೆ. ಯೋ- ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರದ ಏಳ್ನೂರ ನಲವತ್ತೆರಡು ಕೋಟಿನೇ ಖರ್ಚಾಗಿರೋದು, ಇಪ್ಪತ್ನಾಲ್ಕು ಸಾವಿರ ಕೋಟಿ. ಅದೇ ರೀತಿ ಪ್ರಗತಿ ಏನಿದೆ ಅಂತಂದ್ರೆ ಕಳೆದ ವರ್ಷದ್ದು ಡಿಸೆಂಬರ್ ಹದಿನೈದರವರೆಗೆ ಟೋಟಲ್ ಬಡ್ಜೆಟ್ ನ ಪ್ರಗತಿ ಐವತ್ತೊಂದು ಪಾಯಿಂಟ್ ಆರು ಪರ್ಸೆಂಟ್ ಅಷ್ಟೇ ಆಗಿದೆ. ಇದು ಗಂಭೀರವಾದಂತ ವಿಚಾರ. ಅದೇ ರೀತಿ ಎರಡು ಇನ್ನೊಂದು ಪ್ರಮುಖ ವಿಚಾರ ಏನು ಅಂದ್ರೆ, ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ಆರು ಪಾಯಿಂಟ್ ನೂರ ಮೂವತ್ನಾಲ್ಕು ಭರವಸೆ ನೀಡಿತ್ತು ಹೇಳಿತ್ತು. ಅದರಲ್ಲಿ ಆರು ಪಾಯಿಂಟ್ ಏಳು ಪರ್ಸೆಂಟ್ ಮಾತ್ರ ಭರವಸೆಯನ್ನು ಈಡೇರಿಕೆ ಮಾಡಿರುವಂತದ್ದು ಮೂವತ್ ನೂರ ಮೂವತ್ನಾಲ್ಕು ಭರವಸೆಗಳಲ್ಲಿ. ಇವರು ಆಗ ಚರ್ಚೆ ಮಾಡೋಣ ಯಾವುದ್ರಲ್ಲಿ ಈಡೇರಿಸಿದ್ರೆ ಯಾವುದ್ರಲ್ಲಿ ಈಡೇರಿಸಿಲ್ಲ ಅಂತ. ಹಾಗಾಗಿ ಸರ್ಕಾರ ಈ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ಜನರ ಪರವಾಗಿ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ತಾರೆ.
ಪ್ರಮುಖವಾದ ಬೇಡಿಕೆ ಏನ್?
ಎಸ್ ಡಿ ಪಿ ಇಂದ?
ಕಟ್ಟಡ ಕಾರ್ಮಿಕರಿಗೆ ಅವರ ಸ್ಥಳದಲ್ಲಿ ಅವರ ಕಾರ್ಮಿಕರ ಏನು ನೋಂದಣಿ ಹಾಕಿದ್ರೆ ದೊಡ್ಡ ಸಂಖ್ಯೆಯಲ್ಲಿ ಉದ್ಯೋಗ ನೋಂದಾಯಿತ ಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿರುವಾಗ ಒಟ್ಟಾರೆಯಾಗಿ ಎಲ್ಲಾ ಕಟ್ಟಡ ಕಾರ್ಮಿಕರಿಗೆ ಆ ಮೂಲಭೂತವಾದಂತಹ ಎಂಟು ಸಾವಿರದ ಯೋಜನೆ ಏನು ಮಾಡಿದ್ದೀರಿ, ಅದು ತಲುಪುವ ನಿಟ್ಟಿನಲ್ಲಿ ಸರ್ಕಾರ ವ್ಯವಸ್ಥೆಯನ್ನು ಮಾಡಬೇಕಾಗಿರುವಂತದ್ದು ಬಹಳ ಮುಖ್ಯವಾಗಿದೆ ಎನ್ನುವುದನ್ನು ಈ ಸಂದರ್ಭದಲ್ಲಿ ನಾವು ತಿಳಿದುಕೊಳ್ಬೇಕಾಗಿದೆ.
ಪ್ರಮುಖವಾದ ಬೇಡಿಕೆ ಈಗಾಗಲೇ ನಾನು ಹೇಳಿದೆ, ಶಿಕ್ಷಣ ಕ್ಷೇತ್ರಕ್ಕೆ ಕನಿಷ್ಠ ಬಡ್ಜೆಟ್ ನ ಇಪ್ಪತ್ತು ಪರ್ಸೆಂಟ್ ಇಡಿ. ಅದೇ ರೀತಿ ಆರೋಗ್ಯ ಕ್ಷೇತ್ರಕ್ಕೆ ಕೇವಲ ನಾಲ್ಕು ಪರ್ಸೆಂಟ್ ಇಟ್ಟಿದ್ರಿ, ಹತ್ತು ಪರ್ಸೆಂಟ್ ಅನ್ನ ಇಡಿ. ಅಲ್ಪಸಂಖ್ಯಾತರ ಕಲ್ಯಾಣಕ್ಕೆ ಹದಿನೈದು ಸಾವಿರ ಕೋಟಿ ನೀಡಿ. ರೈತರ ಎರಡು ಲಕ್ಷದವರೆಗಿನ ಸಾಲವನ್ನ ಬನ್ನ ಮನ್ನಾ ಮಾಡಿ, ಸರ್ಕಾರಿ ಶಾಲೆಗಳನ್ನ ಉಳಿಸುವಂತ ಕೆಲಸವನ್ನ ಮಾಡಿ. ಅದೇ ರೀತಿ ಏನು ಬಡ್ಜೆಟ್ ಅನ್ನ ನೀವು ಮಂಡನೆ ಮಾಡ್ತೀರಿ, ಆದ್ರೆ ಜಾರಿ ಆಗೋದಿಲ್ಲ. ಇಪ್ಪತ್ತ ಐವತ್ತಾರು ಪರ್ಸೆಂಟ್ ಮಾತ್ರ ಪ್ರಗತಿ ಆಗಿರುವಂತದ್ದು.
ಕೇವಲ ಕಟ್ಟಡ ಕಾರ್ಮಿಕರು ಮಾತ್ರವಲ್ಲ, ಅನೇಕ ರೀತಿಯ ಕಾರ್ಮಿಕರು ನಮ್ಮ ಕರ್ನಾಟಕ ರಾಜ್ಯದಲ್ಲಿದ್ದಾರೆ.
ಇನ್ನು ಕೇವಲ ಮೂರು ತಿಂಗಳು, ಎರಡು ತಿಂಗಳು ಬಾಕಿ ಇದೆ ಮಾರ್ಚ್ ಎಂಡಿಗೆ. ಯಾವಾಗ ಖರ್ಚು ಮಾಡ್ತೀರಿ?
ಎಲ್ಲ ಕಾರ್ಮಿಕರಿಗೆ ಕೂಡ ಅವರ ಕ್ಷೇಮಾಭಿವೃದ್ಧಿ, ಅವರ ಶಾಲಾ, ಅವರ ಮಕ್ಕಳಿಗೆ
ಇದೆಲ್ಲವಾಗಿರ್ತದೆ. ಗಂಭೀರವಾದಂತ ಸಮಸ್ಯೆಗಳನ್ನ ಸರ್ಕಾರದ ಮುಂದೆ ಇಡ್ತಾ ಇದ್ವಿ.
ಇವತ್ತು ಸಭೆ ಇದೆ ಸರ್, ಎಲ್ಲಾ ಸಭೆಯವ್ರನ್ನ ಕರೆದಿದ್ದಾರೆ.
ಶಾಲಾ ಶಿಕ್ಷಣ ಸಿಗಬೇಕು, ವೈದ್ಯಕೀಯ ಶಿಕ್ಷಣ ಸಿಗಬೇಕು, ಒಳ್ಳೆಯ ಮನೆಗಳು ಸಿಗಬೇಕು.
ಇವಾಗ ವಿಧಾನಸೌಧದಲ್ಲಿ ಎಸ್ ಡಿ ಪಿ I ಮುಖಂಡರನ್ನ ಕರೆದಿಲ್ವಾ?
ಇಲ್ಲ, ನಮ್ಮನ್ನ ಕರೆದಿಲ್ಲ.
ಈ ರೀತಿ ನೂರಾರು ರೀತಿಯ ಯೋಜನೆಗಳನ್ನ ಹಾಕೊಂಡು ಕರ್ನಾಟಕ ರಾಜ್ಯದ ಕಾರ್ಮಿಕರ ಕಲ್ಯಾಣವನ್ನ ನೀವು ಕಾಪಾಡುವಂತ ವ್ಯವಸ್ಥೆಯನ್ನ ಮಾಡಬೇಕು.
ನಾವು ಅವ್ರನ್ನ ಭೇಟಿ ಆಗ್ತೀವಿ. ಪ್ರತಿಯೊಬ್ಬ ಎಂ ಎಲ್ ಎಗಳನ್ನ, ಮಿನಿಸ್ಟರ್ಗಳನ್ನ ಭೇಟಿ ಆಗ್ತೀವಿ. ಏನು ನಾವು ಜನರ ಪರವಾಗಿ ಕಲ್ಯಾಣ ರಾಜ್ಯಕ್ಕಾಗಿ ಜನತಾ ಬಜೆಟ್ ಅಂತೇಳಿ ಏನು ಇವತ್ತು ಬಿಡುಗಡೆ ಮಾಡಿದ್ವಿ, ಇದರಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್, ಪ್ರತಿಯೊಂದು ಮಿನಿಸ್ಟ್ರಿದು ಡೀಟೇಲ್ಸ್ ಇದೆ.
ಮತ್ತು ಸ್ವಚ್ಛತಾ ಕಾರ್ಮಿಕರಿಗೆ ಈಗ ನಮ್ಮ ಕರ್ನಾಟಕ ರಾಜ್ಯ ರಾಜಧಾನಿ ಬೆಂಗಳೂರಲ್ಲಿ ಸ್ವಚ್ಛತಾ ಕಾರ್ಮಿಕರ ಅವಸ್ಥೆ ನಾವು ನೋಡಿದಾಗ ನಾವು ಎಷ್ಟು ಹಿಂದುವರೆದಿದ್ದೇವೆ ಎಂಬುದನ್ನು ನಾವು ಇಲ್ಲಿ ಕಾಣ್ತೀವಿ.
ಇದನ್ನ ಎಲ್ಲಾ ಎಂ ಎಲ್ ಎಗಳಿಗೂ ಮತ್ತು ಮಿನಿಸ್ಟರ್ಗಳಿಗೂ ನಾವು ತಲುಪಿಸುವಂತ ಕೆಲಸ ಮಾಡ್ತೀವಿ.
ಅವರಿಗೆ ಬೇಕಾದಂತಹ ನೈರ್ಮಲ್ಯ ಪರಿಕರಗಳನ್ನು ಸರ್ಕಾರ ಒದಗಿಸ್ತಾ ಇಲ್ಲ.
ಅವರೆಲ್ಲವೂ ಕೂಡ ಗಂಭೀರವಾಗಿ ಇದರ ವಿಚಾರದಲ್ಲಿ ಪರಿಗಣನೆ ಮಾಡಬೇಕು ಅಂತ ಮನವಿ ಮಾಡ್ತೀವಿ.
ತಮ್ಮ ಪರಿಚಯ ಸರ್?
ಅವರಿಗೆ ಕಾಂಟ್ರಾಕ್ಟ್ಗಳನ್ನ ಕೊಟ್ಟು, ಕಾಂಟ್ರಾಕ್ಟ್ಗಳಿಗೆ ಅವರನ್ನು ಕೊಟ್ಟು ಅವರಿಗೆ ಬೇಕಾದ ದುಡಿಸ್ತಾರೆ, ಆದ್ರೆ ಅವರಿಗೆ ಬೇಕಾದ.
ನನ್ನ ಹೆಸರು ಅಬ್ದುಲ್ ಮಜೀದ್. ನಾನು ರಾಜ್ಯಾಧ್ಯಕ್ಷ, Social Democratic Party of India, Karnataka.